ಯಾವುದೇ ಭಾವನೆಗಳೊಂದಿಗೆ ಬೆರೆತಿರುವ ಆಲೋಚನೆಗಳು ಈಥರ್, ಇತರ ರೀತಿಯ ಅಥವಾ ಸಂಬಂಧಿತ ಆಲೋಚನೆಗಳ ಕಂಪನಗಳಿಂದ ಆಕರ್ಷಿಸುವ ಕಾಂತೀಯ ಶಕ್ತಿಯನ್ನು ರೂಪಿಸುತ್ತವೆ. ಭಾವನೆಯೊಂದಿಗೆ ಹೀಗೆ ಕಾಂತೀಯಗೊಳಿಸಲಾದ ಆಲೋಚನೆಯನ್ನು ಬೀಜಕ್ಕೆ ಹೋಲಿಸಬಹುದು, ಅದು ಫಲವತ್ತಾದ ಮಣ್ಣಿನಲ್ಲಿ ನೆಟ್ಟಾಗ ಮೊಳಕೆಯೊಡೆಯುತ್ತದೆ, ಬೆಳೆಯುತ್ತದೆ ಮತ್ತು ಮತ್ತೆ ಮತ್ತೆ ಗುಣಿಸುತ್ತದೆ. ಮೂಲತಃ ಒಂದು ಸಣ್ಣ ಬೀಜವಾಗಿದ್ದ ಬೀಜವು ಅದೇ ಬ್ರ್ಯಾಂಡ್ನ ಲೆಕ್ಕವಿಲ್ಲದಷ್ಟು ಲಕ್ಷಾಂತರ ಬೀಜಗಳಾಗಿ ಪರಿಣಮಿಸುತ್ತದೆ. ಈಥರ್ ಶಾಶ್ವತ ಕಂಪನ ಶಕ್ತಿಗಳ ದೊಡ್ಡ ಕಾಸ್ಮಿಕ್ ದ್ರವ್ಯರಾಶಿಯಾಗಿದೆ. ಇದು ವಿನಾಶಕಾರಿ ಕಂಪನಗಳು ಮತ್ತು ರಚನಾತ್ಮಕ ಕಂಪನಗಳಿಂದ ಕೂಡಿದೆ. ಇದು ಎಲ್ಲಾ ಸಮಯದಲ್ಲೂ ಭಯ, ಬಡತನ, ರೋಗ, ವೈಫಲ್ಯ, ದುಃಖದ ಕಂಪನಗಳನ್ನು ಒಯ್ಯುತ್ತದೆ ಮತ್ತು ಸಮೃದ್ಧಿ, ಆರೋಗ್ಯ, ಯಶಸ್ಸು ಮತ್ತು ಸಂತೋಷದ ಕಂಪನಗಳನ್ನು ಒಯ್ಯುತ್ತದೆ. ಅದು ನೂರಾರು ಸಂಗೀತ ವಾದ್ಯವೃಂದಗಳ ಧ್ವನಿಯನ್ನು ಮತ್ತು ನೂರಾರು ಮಾನವ ಧ್ವನಿಗಳನ್ನು ಒಯ್ಯುವಷ್ಟೇ ಖಚಿತವಾಗಿ, ರೇಡಿಯೋ ಮಾಧ್ಯಮದ ಮೂಲಕ ತಮ್ಮದೇ ಆದ ಪ್ರತ್ಯೇಕತೆ ಮತ್ತು ಗುರುತಿನ ಸಾಧನಗಳನ್ನು ನಿರ್ವಹಿಸುತ್ತದೆ. ಈಥರ್ನ ದೊಡ್ಡ ಉಗ್ರಾಣದಿಂದ ಮಾನವ ಮನಸ್ಸು ನಿರಂತರವಾಗಿ ಮಾನವ ಮನಸ್ಸನ್ನು ಪ್ರಾಬಲ್ಯಗೊಳಿಸುವ ಕಂಪನಗಳನ್ನು ಆಕರ್ಷಿಸುತ್ತದೆ. ಒಬ್ಬ ವ್ಯಕ್ತಿಯು ತನ್ನ ಮನಸ್ಸಿನಲ್ಲಿ ಹಿಡಿದಿಟ್ಟುಕೊಳ್ಳುವ ಯಾವುದೇ ಆಲೋಚನೆ, ಕಲ್ಪನೆ, ಯೋಜನೆ ಅಥವಾ ಉದ್ದೇಶವು ಈಥರ್ನ ಕಂಪನಗಳಿಂದ ಅದರ ಸಂಬಂಧಿಕರ ಗುಂಪನ್ನು ಆಕರ್ಷಿಸುತ್ತದೆ. ಈ ಸಂಬಂಧಿಗಳನ್ನು ತನ್ನದೇ ಆದ ಶಕ್ತಿಗೆ ಸೇರಿಸುತ್ತದೆ ಮತ್ತು ಅದು ಯಾರ ಮನಸ್ಸಿನಲ್ಲಿ ನೆಲೆಗೊಂಡಿದೆಯೋ ಆ ವ್ಯಕ್ತಿಯ ಪ್ರಬಲ, ಪ್ರೇರಕ ಮಾಸ್ಟರ್ ಆಗುವವರೆಗೆ ಬೆಳೆಯುತ್ತದೆ. ಈಗ, ನಾವು ಆರಂಭಿಕ ಹಂತಕ್ಕೆ ಹಿಂತಿರುಗಿ, ಒಂದು ಕಲ್ಪನೆ, ಯೋಜನೆ ಅಥವಾ ಉದ್ದೇಶದ ಮೂಲ ಬೀಜವನ್ನು ಮನಸ್ಸಿನಲ್ಲಿ ಹೇಗೆ ನೆಡಬಹುದು ಎಂಬುದರ ಕುರಿತು ಮಾಹಿತಿ ಪಡೆಯೋಣ. ಮಾಹಿತಿಯನ್ನು ಸುಲಭವಾಗಿ ತಿಳಿಸಬಹುದು. ಯಾವುದೇ ಕಲ್ಪನೆ, ಯೋಜನೆ ಅಥವಾ ಉದ್ದೇಶವನ್ನು ಆಲೋಚನೆಯ ಪುನರಾವರ್ತನೆಯ ಮೂಲಕ ಮನಸ್ಸಿನಲ್ಲಿ ಇರಿಸಬಹುದು. ಅದಕ್ಕಾಗಿಯೇ ನಿಮ್ಮ ಪ್ರಮುಖ ಉದ್ದೇಶ ಅಥವಾ ನಿರ್ದಿಷ್ಟ ಮುಖ್ಯ ಗುರಿಯ ಹೇಳಿಕೆಯನ್ನು ಬರೆಯಲು, ಅದನ್ನು ನೆನಪಿಟ್ಟುಕೊಳ್ಳಲು ಮತ್ತು ಈ ಧ್ವನಿಯ ಕಂಪನಗಳು ನಿಮ್ಮ ಉಪಪ್ರಜ್ಞೆ ಮನಸ್ಸನ್ನು ತಲುಪುವವರೆಗೆ ಅದನ್ನು ದಿನದಿಂದ ದಿನಕ್ಕೆ ಶ್ರವ್ಯ ಪದಗಳಲ್ಲಿ ಪುನರಾವರ್ತಿಸಲು ನಿಮ್ಮನ್ನು ಕೇಳಲಾಗುತ್ತದೆ. ನಮ್ಮ ದೈನಂದಿನ ಪರಿಸರದ ಪ್ರಚೋದನೆಗಳ ಮೂಲಕ ನಾವು ಎತ್ತಿಕೊಳ್ಳುವ ಮತ್ತು ನೋಂದಾಯಿಸುವ ಚಿಂತನೆಯ ಕಂಪನಗಳಿಂದಾಗಿ ನಾವು ಏನಾಗಿದ್ದೇವೆಯೋ ಹಾಗೆಯೇ ಇದ್ದೇವೆ. ಯಾವುದೇ ದುರದೃಷ್ಟಕರ ಪರಿಸರದ ಪ್ರಭಾವಗಳನ್ನು ಹೊರಹಾಕಲು ಮತ್ತು ನಿಮ್ಮ ಸ್ವಂತ ಜೀವನವನ್ನು ಕ್ರಮಬದ್ಧಗೊಳಿಸಲು ನಿರ್ಧರಿಸಿ. ಮಾನಸಿಕ ಸ್ವತ್ತುಗಳು ಮತ್ತು ಹೊಣೆಗಾರಿಕೆಗಳ ದಾಸ್ತಾನು ತೆಗೆದುಕೊಂಡರೆ, ನಿಮ್ಮ ದೊಡ್ಡ ದೌರ್ಬಲ್ಯವು ಆತ್ಮವಿಶ್ವಾಸದ ಕೊರತೆ ಎಂದು ನೀವು ಕಂಡುಕೊಳ್ಳುವಿರಿ. ಈ ನ್ಯೂನತೆಯನ್ನು ಸ್ವಯಂ ಸಲಹೆಯ ತತ್ವದ ಸಹಾಯದಿಂದ ನಿವಾರಿಸಬಹುದು ಮತ್ತು ಅಂಜುಬುರುಕತೆಯನ್ನು ಧೈರ್ಯವಾಗಿ ಪರಿವರ್ತಿಸಬಹುದು. ಈ ತತ್ವದ ಅನ್ವಯವನ್ನು ಬರವಣಿಗೆಯಲ್ಲಿ ಹೇಳಲಾದ ಸಕಾರಾತ್ಮಕ ಚಿಂತನೆಯ ಪ್ರಚೋದನೆಗಳ ಸರಳ ಜೋಡಣೆಯ ಮೂಲಕ ಮಾಡಬಹುದು, ಕಂಠಪಾಠ ಮಾಡಬಹುದು ಮತ್ತು ಪುನರಾವರ್ತಿಸಬಹುದು, ಅವು ನಿಮ್ಮ ಮನಸ್ಸಿನ ಉಪಪ್ರಜ್ಞೆಯ ಕಾರ್ಯ ಸಾಧನದ ಭಾಗವಾಗುವವರೆಗೆ.
ಆತ್ಮವಿಶ್ವಾಸ ಸೂತ್ರ. ಮೊದಲನೆಯದಾಗಿ, ಜೀವನದಲ್ಲಿ ನನ್ನ ನಿರ್ದಿಷ್ಟ ಉದ್ದೇಶದ ಉದ್ದೇಶವನ್ನು ಸಾಧಿಸುವ ಸಾಮರ್ಥ್ಯ ನನಗಿದೆ ಎಂದು ನನಗೆ ತಿಳಿದಿದೆ, ಆದ್ದರಿಂದ ಅದರ ಸಾಧನೆಗೆ ನಾನು ನಿರಂತರ, ನಿರಂತರ ಕ್ರಿಯೆಯನ್ನು ಬಯಸುತ್ತೇನೆ ಮತ್ತು ನಾನು ಇಲ್ಲಿ ಮತ್ತು ಈಗ ಅಂತಹ ಕ್ರಿಯೆಯನ್ನು ಮಾಡುವುದಾಗಿ ಭರವಸೆ ನೀಡುತ್ತೇನೆ. ಎರಡನೆಯದು, ನನ್ನ ಮನಸ್ಸಿನ ಪ್ರಬಲ ಆಲೋಚನೆಗಳು ಅಂತಿಮವಾಗಿ ಬಾಹ್ಯ, ದೈಹಿಕ ಕ್ರಿಯೆಯಲ್ಲಿ ತಮ್ಮನ್ನು ತಾವು ಪುನರುತ್ಪಾದಿಸಿಕೊಳ್ಳುತ್ತವೆ ಮತ್ತು ಕ್ರಮೇಣ ತಮ್ಮನ್ನು ಭೌತಿಕ ವಾಸ್ತವಕ್ಕೆ ಪರಿವರ್ತಿಸಿಕೊಳ್ಳುತ್ತವೆ ಎಂದು ನಾನು ಅರಿತುಕೊಂಡಿದ್ದೇನೆ, ಆದ್ದರಿಂದ ನಾನು ಪ್ರತಿದಿನ 30 ನಿಮಿಷಗಳ ಕಾಲ ನನ್ನ ಆಲೋಚನೆಗಳನ್ನು ನಾನು ಆಗಲು ಉದ್ದೇಶಿಸಿರುವ ವ್ಯಕ್ತಿಯ ಬಗ್ಗೆ ಯೋಚಿಸುವ ಕಾರ್ಯದ ಮೇಲೆ ಕೇಂದ್ರೀಕರಿಸುತ್ತೇನೆ, ಇದರಿಂದಾಗಿ ನನ್ನ ಮನಸ್ಸಿನಲ್ಲಿ ಆ ವ್ಯಕ್ತಿಯ ಸ್ಪಷ್ಟ ಮಾನಸಿಕ ಚಿತ್ರಣವನ್ನು ಸೃಷ್ಟಿಸುತ್ತೇನೆ. ಮೂರನೆಯದು, ಸ್ವಯಂ ಸಲಹೆಯ ತತ್ವದ ಮೂಲಕ, ನಾನು ನಿರಂತರವಾಗಿ ನನ್ನ ಮನಸ್ಸಿನಲ್ಲಿ ಹಿಡಿದಿಟ್ಟುಕೊಳ್ಳುವ ಯಾವುದೇ ಬಯಕೆಯು ಅಂತಿಮವಾಗಿ ಅದರ ಉದ್ದೇಶವನ್ನು ಸಾಧಿಸುವ ಕೆಲವು ಪ್ರಾಯೋಗಿಕ ವಿಧಾನಗಳ ಮೂಲಕ ಅಭಿವ್ಯಕ್ತಿಯನ್ನು ಹುಡುಕುತ್ತದೆ ಎಂದು ನನಗೆ ತಿಳಿದಿದೆ, ಆದ್ದರಿಂದ ನಾನು ಆತ್ಮವಿಶ್ವಾಸದ ಬೆಳವಣಿಗೆಯನ್ನು ಬೇಡಿಕೊಳ್ಳಲು ಪ್ರತಿದಿನ 10 ನಿಮಿಷಗಳನ್ನು ಮೀಸಲಿಡುತ್ತೇನೆ. ನಾಲ್ಕನೆಯದು, ಜೀವನದಲ್ಲಿ ನನ್ನ ನಿರ್ಣಾಯಕ ಮುಖ್ಯ ಗುರಿಯ ವಿವರಣೆಯನ್ನು ನಾನು ಸ್ಪಷ್ಟವಾಗಿ ಬರೆದಿದ್ದೇನೆ ಮತ್ತು ಅದನ್ನು ಸಾಧಿಸಲು ನಾನು ಸಾಕಷ್ಟು ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳುವವರೆಗೆ ನಾನು ಎಂದಿಗೂ ಪ್ರಯತ್ನಿಸುವುದನ್ನು ನಿಲ್ಲಿಸುವುದಿಲ್ಲ.
ಐದನೆಯದು, ಸತ್ಯ ಮತ್ತು ನ್ಯಾಯದ ಮೇಲೆ ನಿರ್ಮಿಸದ ಹೊರತು, ಯಾವುದೇ ಸಂಪತ್ತು ಅಥವಾ ಸ್ಥಾನವು ದೀರ್ಘಕಾಲ ಉಳಿಯಲು ಸಾಧ್ಯವಿಲ್ಲ ಎಂದು ನನಗೆ ಸಂಪೂರ್ಣವಾಗಿ ತಿಳಿದಿದೆ, ಆದ್ದರಿಂದ, ಅದು ಪರಿಣಾಮ ಬೀರುವ ಎಲ್ಲರಿಗೂ ಪ್ರಯೋಜನವಾಗದ ಯಾವುದೇ ವ್ಯವಹಾರದಲ್ಲಿ ನಾನು ತೊಡಗಿಸಿಕೊಳ್ಳುವುದಿಲ್ಲ.
ನಾನು ಬಳಸಲು ಬಯಸುವ ಶಕ್ತಿಗಳನ್ನು ಮತ್ತು ಇತರ ಜನರ ಸಹಕಾರವನ್ನು ನನ್ನತ್ತ ಆಕರ್ಷಿಸುವ ಮೂಲಕ ನಾನು ಯಶಸ್ವಿಯಾಗುತ್ತೇನೆ. ಇತರರಿಗೆ ಸೇವೆ ಸಲ್ಲಿಸುವ ನನ್ನ ಇಚ್ಛೆಯಿಂದಾಗಿ, ನಾನು ಇತರರನ್ನು ನನ್ನ ಸೇವೆ ಮಾಡಲು ಪ್ರೇರೇಪಿಸುತ್ತೇನೆ. ಎಲ್ಲಾ ಮಾನವೀಯತೆಯ ಬಗ್ಗೆ ಪ್ರೀತಿಯನ್ನು ಬೆಳೆಸುವ ಮೂಲಕ ದ್ವೇಷ, ಅಸೂಯೆ, ಅಸೂಯೆ, ಸ್ವಾರ್ಥ ಮತ್ತು ಸಿನಿಕತನವನ್ನು ತೊಡೆದುಹಾಕುತ್ತೇನೆ, ಏಕೆಂದರೆ ಇತರರ ಬಗ್ಗೆ ನಕಾರಾತ್ಮಕ ಮನೋಭಾವವು ನನಗೆ ಎಂದಿಗೂ ಯಶಸ್ಸನ್ನು ತರುವುದಿಲ್ಲ ಎಂದು ನನಗೆ ತಿಳಿದಿದೆ. ನಾನು ಇತರರು ನನ್ನನ್ನು ನಂಬುವಂತೆ ಮಾಡುತ್ತೇನೆ, ಏಕೆಂದರೆ ನಾನು ಅವರಲ್ಲಿ ಮತ್ತು ನನ್ನಲ್ಲಿ ನಂಬಿಕೆ ಇಡುತ್ತೇನೆ. ನಾನು ಈ ಸೂತ್ರಕ್ಕೆ ನನ್ನ ಹೆಸರನ್ನು ಸಹಿ ಮಾಡುತ್ತೇನೆ, ಅದನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತೇನೆ ಮತ್ತು ದಿನಕ್ಕೆ ಒಮ್ಮೆ ಅದನ್ನು ಗಟ್ಟಿಯಾಗಿ ಪುನರಾವರ್ತಿಸುತ್ತೇನೆ, ಅದು ಕ್ರಮೇಣ ನನ್ನ ಆಲೋಚನೆಗಳು ಮತ್ತು ಕ್ರಿಯೆಗಳ ಮೇಲೆ ಪ್ರಭಾವ ಬೀರುತ್ತದೆ, ಇದರಿಂದ ನಾನು ಸ್ವಾವಲಂಬಿ ಮತ್ತು ಯಶಸ್ವಿ ವ್ಯಕ್ತಿಯಾಗುತ್ತೇನೆ ಎಂಬ ಪೂರ್ಣ ನಂಬಿಕೆಯೊಂದಿಗೆ. ಈ ಸೂತ್ರದ ಹಿಂದೆ ಯಾವುದೇ ಮನುಷ್ಯನು ವಿವರಿಸಲು ಸಾಧ್ಯವಾಗದ ಪ್ರಕೃತಿಯ ನಿಯಮವಿದೆ. ಇದು ಎಲ್ಲಾ ವಯಸ್ಸಿನ ವಿಜ್ಞಾನಿಗಳನ್ನು ಗೊಂದಲಕ್ಕೀಡು ಮಾಡಿದೆ. ಮನಶ್ಶಾಸ್ತ್ರಜ್ಞರು ಈ ಕಾನೂನನ್ನು "ಸ್ವಯಂ ಸಲಹೆ" ಎಂದು ಹೆಸರಿಸಿದ್ದಾರೆ ಮತ್ತು ಅದನ್ನು ಅಲ್ಲಿಗೆ ಬಿಟ್ಟುಬಿಡುತ್ತಾರೆ.
ಈ ಕಾನೂನನ್ನು ಕರೆಯುವ ಹೆಸರು ಕಡಿಮೆ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದರ ಬಗ್ಗೆ ಪ್ರಮುಖ ಸಂಗತಿಯೆಂದರೆ, ಇದನ್ನು ರಚನಾತ್ಮಕವಾಗಿ ಬಳಸಿದರೆ, ಅದು ಮಾನವಕುಲದ ವೈಭವ ಮತ್ತು ಯಶಸ್ಸಿಗೆ ಕೆಲಸ ಮಾಡುತ್ತದೆ. ಮತ್ತೊಂದೆಡೆ, ವಿನಾಶಕಾರಿಯಾಗಿ ಬಳಸಿದರೆ, ಅದು ಅಷ್ಟೇ ಸುಲಭವಾಗಿ ನಾಶವಾಗುತ್ತದೆ. ಈ ಹೇಳಿಕೆಯಲ್ಲಿ ಬಹಳ ಮಹತ್ವದ ಸತ್ಯವನ್ನು ಕಾಣಬಹುದು, ಅವುಗಳೆಂದರೆ, ಸೋಲಿನಲ್ಲಿ ಮುಳುಗಿ ಬಡತನ, ದುಃಖ ಮತ್ತು ದುಃಖದಲ್ಲಿ ತಮ್ಮ ಜೀವನವನ್ನು ಕೊನೆಗೊಳಿಸುವವರು ಸ್ವಯಂ ಸಲಹೆಯ ತತ್ವದ ನಕಾರಾತ್ಮಕ ಅನ್ವಯದಿಂದಾಗಿ ಹಾಗೆ ಮಾಡುತ್ತಾರೆ. ಚಿಂತನೆಯ ಎಲ್ಲಾ ಪ್ರಚೋದನೆಗಳು ತಮ್ಮ ದೈಹಿಕ ಸಮಾನತೆಯನ್ನು ಧರಿಸುವ ಪ್ರವೃತ್ತಿಯನ್ನು ಹೊಂದಿರುತ್ತವೆ ಎಂಬ ಅಂಶದಲ್ಲಿ ಕಾರಣವನ್ನು ಕಾಣಬಹುದು. ಉಪಪ್ರಜ್ಞೆ ಮನಸ್ಸು ಎಲ್ಲ ಆಲೋಚನಾ ಪ್ರಚೋದನೆಗಳನ್ನು ಒಟ್ಟುಗೂಡಿಸಿ ಭೌತಿಕ ವಾಸ್ತವಕ್ಕೆ ಅನುವಾದಿಸಲು ಸಿದ್ಧಗೊಳಿಸುವ ರಾಸಾಯನಿಕ ಪ್ರಯೋಗಾಲಯ, ರಚನಾತ್ಮಕ ಮತ್ತು ವಿನಾಶಕಾರಿ ಆಲೋಚನಾ ಪ್ರಚೋದನೆಗಳ ನಡುವೆ ಯಾವುದೇ ವ್ಯತ್ಯಾಸವನ್ನು ಮಾಡುವುದಿಲ್ಲ. ಇದು ನಮ್ಮ ಆಲೋಚನಾ ಪ್ರಚೋದನೆಗಳ ಮೂಲಕ ನಾವು ಅದನ್ನು ಪೋಷಿಸುವ ವಸ್ತುವಿನೊಂದಿಗೆ ಕಾರ್ಯನಿರ್ವಹಿಸುತ್ತದೆ. ಉಪಪ್ರಜ್ಞೆ ಮನಸ್ಸು ಭಯದಿಂದ ನಡೆಸಲ್ಪಡುವ ಆಲೋಚನೆಯನ್ನು ವಾಸ್ತವಕ್ಕೆ ಅನುವಾದಿಸುವಂತೆಯೇ ಕರಜ್ ಅಥವಾ ಫೇತ್ನಿಂದ ನಡೆಸಲ್ಪಡುವ ಆಲೋಚನೆಯನ್ನು ವಾಸ್ತವಕ್ಕೆ ಅನುವಾದಿಸುತ್ತದೆ. ವೈದ್ಯಕೀಯ ಇತಿಹಾಸದ ಪುಟಗಳು ಸೂಚಕ ಆತ್ಮಹತ್ಯೆ ಪ್ರಕರಣಗಳ ಚಿತ್ರಣಗಳಿಂದ ಸಮೃದ್ಧವಾಗಿವೆ. ಒಬ್ಬ ವ್ಯಕ್ತಿಯು ನಕಾರಾತ್ಮಕ ಸಲಹೆಯ ಮೂಲಕ ಆತ್ಮಹತ್ಯೆ ಮಾಡಿಕೊಳ್ಳಬಹುದು, ಇತರ ಯಾವುದೇ ವಿಧಾನದಂತೆಯೇ ಪರಿಣಾಮಕಾರಿಯಾಗಿ. ಮಧ್ಯಪಶ್ಚಿಮ ನಗರದಲ್ಲಿ, ಬ್ಯಾಂಕ್ ಅಧಿಕಾರಿಯಾಗಿದ್ದ ಜೋಸೆಫ್ ಗ್ರಾಂಟ್ ಎಂಬ ವ್ಯಕ್ತಿ ನಿರ್ದೇಶಕರ ಒಪ್ಪಿಗೆಯಿಲ್ಲದೆ ಬ್ಯಾಂಕಿನ ಹಣದ ದೊಡ್ಡ ಮೊತ್ತವನ್ನು ಎರವಲು ಪಡೆದನು. ಅವನು ಜೂಜಾಟದ ಮೂಲಕ ಹಣವನ್ನು ಕಳೆದುಕೊಂಡನು. ಒಂದು ಮಧ್ಯಾಹ್ನ, ಬ್ಯಾಂಕ್ ಪರೀಕ್ಷಕರು ಬಂದು ಖಾತೆಗಳನ್ನು ಪರಿಶೀಲಿಸಲು ಪ್ರಾರಂಭಿಸಿದರು. ಗ್ರಾಂಟ್ ಬ್ಯಾಂಕ್ನಿಂದ ಹೊರಬಂದು, ಸ್ಥಳೀಯ ಹೋಟೆಲ್ನಲ್ಲಿ ಕೊಠಡಿ ತೆಗೆದುಕೊಂಡರು, ಮತ್ತು ಅವರು ಅವನನ್ನು ಕಂಡುಕೊಂಡಾಗ, 3 ದಿನಗಳ ನಂತರ, ಅವನು ಹಾಸಿಗೆಯಲ್ಲಿ ಮಲಗಿ. ಅಳುತ್ತಾ ಮತ್ತು ನರಳುತ್ತಾ, "ನನ್ನ ದೇವರೇ, ಇದು ನನ್ನನ್ನು ಕೊಲ್ಲುತ್ತದೆ. ನನಗೆ ಅವಮಾನವನ್ನು ಸಹಿಸಲಾಗುತ್ತಿಲ್ಲ" ಎಂಬ ಮಾತುಗಳನ್ನು ಪದೇ ಪದೇ ಹೇಳುತ್ತಿದ್ದನು. ಸ್ವಲ್ಪ ಸಮಯದೊಳಗೆ ಅವನು ಸತ್ತನು. ವೈದ್ಯರು ಈ ಪ್ರಕರಣವನ್ನು "ಮಾನಸಿಕ ಆತ್ಮಹತ್ಯೆ" ಎಂದು ಘೋಷಿಸಿದರು.